ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇದೊಂಥರ ಡಿಫ್ರೆಂಟ್ ಕೈಂಡ್ ಆಫ್ ಸ್ಟೋರಿ. ಯಾಕೆ ಅಂತಂದರೆ, ಇಷ್ಟು ದಿನ ರಾಜ್ಯ BJPಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಯಾತನೆ ಇತ್ತು. ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅನ್ನೋ ರೀತಿಯಲ್ಲಿ ಒಳಜಗಳ, ಕಿತ್ತಾಟ ಇವೆಲ್ಲಗಳು ನಡೀತಾ ಇದ್ವು. ಈಗ ವಿಜಯೇಂದ್ರ ವರ್ಸಸ್ ಅಶೋಕ್ ಎನ್ನುವಂಥ ವಾರ್ ಶುರುವಾಗಿದೆ. ಇದು ಆ್ಯಕ್ಚುಲಿ ಇತ್ತೀಚೆಗೆ ನಡೆದಂತಹ ರಾಜ್ಯ ವಿಧಾನಸಭೆ ಅಧಿವೇಶನ ಸಂದರ್ಭದಲ್ಲೇ ಇಂಥದ್ದೊಂದು ವಾರ್ ಶುರುವಾಗಿತ್ತು. ಮೊದಲೇ ಇತ್ತು, ಆವಾಗ ಒಂಥರ ಬಹಿರಂಗಗೊಂಡಿತ್ತು. ಹೇಗೆ ಅಂತಂದರೆ, ಮುಸ್ಲಿಂ ಸಮುದಾಯಕ್ಕೆ ಕಾಮಗಾರಿಗಳಲ್ಲಿ 4% ಮೀಸಲಾತಿ ಕೊಡೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಬೇಕು ಅನ್ನೋದು ವಿಜಯೇಂದ್ರ ಅವರ ನಿಲುವಾಗಿತ್ತು. ಬೇಡ ಬೇಡ, ಹನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡೋಣ ಅಂತೇಳಿ ವಿರೋಧ ಪಕ್ಷದ ನಾಯಕ ಅಶೋಕ್ ನಿರ್ಧಾರ ಮಾಡಿದರು. ಕಡೆಗೆ ಆ ಬಗ್ಗೆನೂ ಹೋರಾಟ ಮಾಡಲಿಲ್ಲ, ಇದ್ರ ಬಗ್ಗೆ ಕೂಡ ಪ್ರತಿಭಟನೆ ಮಾಡಲಿಲ್ಲ. ಒಟ್ಟಾರೆ ವಿಧಾನಸಭೆ ಅಧಿವೇಶನದಲ್ಲಿ ವಿಷಯಗಳು ಸರಿಯಾಗಿ ಚರ್ಚೆ ಆಗಲಿಲ್ಲ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲಿಲ್ಲ. ಪ್ರತಿಪಕ್ಷ ಒಬ್ಬ ಜವಾಬ್ದಾರಿಯುತವಾಗಿ ಏನು ಮಾಡಬೇಕಿತ್ತು ಅದನ್ನು ಮಾಡಲಿಲ್ಲ. ಅದಷ್ಟಾಯ್ತಾ? ಈಗ ಫ್ರೀಡಮ್ ಪಾರ್ಕ್ನಲ್ಲಿ ಬೆಲೆ ಏರಿಕೆ ವಿರುದ್ಧ ಪಕ್ಷದಿಂದ ಹೋರಾಟ ಮಾಡ್ತೀವಿ ಅಂತೇಳಿ ರಾಜ್ಯ BJP ಅಧ್ಯಕ್ಷ ವಿಜಯೇಂದ್ರ ಹೊರಟಿದ್ದಾರೆ. ಇನ್ನೊಂದು ಕಡೆ ಗಾಂಧಿ ಪ್ರತಿಮೆ ಬಳಿ, ವಿಧಾನಸೌಧದಲ್ಲಿರುವಂತಹ ಗಾಂಧಿ ಪ್ರತಿಮೆ ಬಳಿ ವಿರೋಧ ಪಕ್ಷ ನಾಯಕ ಅಶೋಕ್ ತಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅಂತೇಳಿ ಕರೆ ಕೊಟ್ಟಿದ್ದರು. ಒಂದು, ಎಲ್ಲರೂ ಸೇರಿ ಒಟ್ಟಿಗೆ ಮಾಡ್ಬೋದಿತ್ತು, ಅಥವಾ ಆ ಪ್ರತಿಭಟನೆ ಒಂದಿನ, ಈ ಪ್ರತಿಭಟನೆ ಒಂದಿನ ಮಾಡ್ಬೋದಿತ್ತು. ಹಾಗೆ 2 ದಿನ ಪ್ರಚಾರ ಸಿಗ್ತಿತ್ತು. ಆದರೆ ವಿರೋಧ ಪಕ್ಷದ ನಾಯಕ ಮತ್ತು BJPಯ ರಾಜ್ಯಾಧ್ಯಕ್ಷರ ನಡುವೆ ಹೊಂದಾಣಿಕೆ, ಸಮನ್ವಯ, ತಾಳ ಮೇಳ ಇವೆಲ್ಲ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಅದು ಸಾಧ್ಯ ಆಗಲಿಲ್ಲ. ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಅಂತ ಇವರು, ಇವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಅಂತ ಅವರು ಒಟ್ಟಿನಲ್ಲಿ ಕಿತ್ತಾಡ್ತಿದ್ದಾರೆ. ಹಿಂಗೆ ರಾಜ್ಯ BJP ಕತೆ ಆಗಿದೆ. ಈ ಇನ್ನೊಂದು, ಇತ್ತೀಚೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದರು. ಅದು ಬೇಡವಾಗಿತ್ತು ಅನ್ನೋದು ಅಶೋಕ್ ಅವರ ನಿಲುವು. ಬಟ್ ಯತ್ನಾಳ್ ಉಚ್ಚಾಟನೆಯಿಂದ ವಿಜಯೇಂದ್ರ ಬಣ ಒಂದು ಸ್ವಲ್ಪ ಸಂಭ್ರಮಾಚರಣೆಯನ್ನು ಮಾಡ್ತಿದೆ. ನಾನು ಈ ಭಿನ್ನಾಭಿಪ್ರಾಯಗಳು ಹೇಗಿದ್ದಾವೆ ಅನ್ನೋದಕ್ಕೆ ಇದನ್ನೆಲ್ಲ ಉಲ್ಲೇಖ ಮಾಡ್ತಿದ್ದೀನಿ. ಇದೇ 10ನೇ ತಾರೀಕಿನಿಂದ ವಿಜಯೇಂದ್ರ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರಂತೆ, ಜೊತೆಗೆ ಟೂರ್ ಮಾಡ್ತಾರಂತೆ. ಒನ್ಸ್ ಅಗೇನ್ ಇದಕ್ಕೆ ಅಶೋಕ್ ವಿರೋಧ ಮಾಡ್ತಿದ್ದಾರೆ. ಅಶೋಕ್ ವಾದ ಏನು ಗೊತ್ತಾ? ಇಷ್ಟು ಬೇಗ ಯಾಕೆ ಏನೋ ರಾಜ್ಯಾದ್ಯಂತ ಪ್ರಯಾಣ, ಪ್ರವಾಸ ಏನಂತ ಯಾವ ವಿಷಯ ಇಟ್ಕೊಂಡು ನೀವು ಪ್ರವಾಸಕ್ಕೆ ಹೋಗ್ತಿದ್ರಿ?
ಈಗ ಅಗತ್ಯ ಇಲ್ಲ, ಈಗ ಯಾವುದು ಚುನಾವಣೆ ಇಲ್ಲ, ಸೊ ಈಗ ಅಗತ್ಯ ಇಲ್ಲ ಅನ್ನೋದು ಅಶೋಕ್ ವಾದ. ನಾನು ಆಗಲೇ ಹೇಳ್ದಂಗೆ ಅಶೋಕ್ ಮತ್ತು ವಿಜಯೇಂದ್ರ ನಡುವೆ ಸಮನ್ವಯತೆ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಈ ಥರದ ಸಮಸ್ಯೆ ಆಗ್ತಿದೆ. ರಾಜ್ಯ ಪ್ರವಾಸವನ್ನು ನಿಗದಿ ಮಾಡುವಂಥ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಅಶೋಕ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ರೆ ಈ ಸಮಸ್ಯೆ ಆಗ್ತಿರಲಿಲ್ಲ. ಅಥವಾ ಅಶೋಕ್ ಕರೆ ಕೊಟ್ಟಿದ್ದಂತಹ ಪ್ರತಿಭಟನೆಗೆ ವಿಜಯೇಂದ್ರ ಅವರ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ರು ಕೂಡ ಇಂಥ ಸಮಸ್ಯೆ ಆಗ್ತಿರಲಿಲ್ಲ. ತಾನೆಚ್ಚ ಅವರೆಚ್ಚ ಅನ್ನೋ ರೀತಿಯಲ್ಲಿ ಅವರ ನಡುವೆ ಪೈಪೋಟಿ ಬಂದಿರೋದ್ರಿಂದ ಈ ಥರ ಸಮಸ್ಯೆ ಆಗ್ತಿದೆ. ನಾನಾಗಲೇ ಅದನ್ನು ವಿಜಯೇಂದ್ರ ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ ಅನ್ನೋದು ಅಶೋಕ್ ಹೇಳೋದು, ಅಶೋಕ್ ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ ಅನ್ನೋದು ವಿಜಯೇಂದ್ರ ಅವರ ಕಂಪ್ಲೇಂಟು. ಸೊ ಇದರ ಪರಿಣಾಮ ಏನಾಗಿದೆ ಅಂದರೆ ಈಗ ಬೇರೆ ಬೇರೆ ಪ್ರತಿಭಟನೆಗಳು ಆಗ್ತಿದ್ದಾವೆ, ಬಟ್ ಸಂಘಟನೆ ದೃಷ್ಟಿಯಿಂದಲೂ ಹಿಂಗೆ ಆಗ್ತಿದೆ. ಅಶೋಕ್ ಎಲ್ಲೂ ಟೂರ್ ಮಾಡ್ತಿಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ಒಂದು ಜವಾಬ್ದಾರಿಯುತ ಪ್ರತಿಪಕ್ಷವಾಗಿ ಎಷ್ಟು ಕೆಲಸ ಮಾಡಬೇಕಿತ್ತು, ಎಷ್ಟು ಹೋರಾಟ ಮಾಡಬೇಕಿತ್ತು, ಸರ್ಕಾರದ ಲೋಪದೋಷಗಳನ್ನು ಎತ್ತಿ ತೋರಿಸ್ಬೇಕಾಗಿತ್ತು, ಅವ್ಯಾವ ಕೆಲಸವನ್ನು ಅವ್ರು ಮಾಡ್ತಾಯಿಲ್ಲ. ಪಕ್ಷ ಸಂಘಟನೆ ವಿಷಯದಲ್ಲಿ ವಿಜಯೇಂದ್ರ ಅವ್ರು ಮಾಡ್ತಿಲ್ಲ. ಯಾರೋ BJP high command ನಾಯಕರು ಅಥವಾ BJPಯ ತೆರೆಯಿಂದ ನಿಂತು ಕೆಲಸ ಮಾಡುವಂಥ RSS ನಾಯಕರು ಕೇಳಿದ್ರೆ ವಿಜಯೇಂದ್ರ ಸಪೋರ್ಟ್ ಮಾಡ್ತಿಲ್ಲ ಅಂತ ಅಶೋಕ್ ಹೇಳ್ತಾರೆ, ಅಶೋಕ್ ಸಹಕಾರ ಕೊಡ್ತಿಲ್ಲ ಅಂತೇಳಿ ವಿಜಯೇಂದ್ರ ಹೇಳ್ತಾರೆ. ಸೊ ಈ ರೀತಿ ವಿಜಯೇಂದ್ರ ವರ್ಸಸ್ ಅಶೋಕ್ ಎನ್ನುವಂತಹ ಜಗಳ ಶುರುವಾಗಿದೆ. ನಾನಾಗಲೇ ಹೇಳ್ದಂಗೆ ಮೊದಲು ಬಸವನಗೌಡ ಪಾಟೀಲ್ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅನ್ನುವಂಥ ಜಗಳ ಇತ್ತು. ಆ ಜಗಳ ಮುಗೀತು, ಒಂದಂತಕ್ಕೆ ಮುಗೀತು ಅಷ್ಟೇ, ಇನ್ನು ಅದೇನೇನು ಪೂರ್ತಿ ಮುಗ್ದಿದೆ ಅಂತಲ್ಲ. ಯತ್ನಾಳ್ ಅವ್ರನ್ನ ಹೊರಕ್ಕೆ ಹಾಕ್ಬಿಟ್ರು ಅಂದ ಮಾತ್ರಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ ಏನಾಗಿರಲ್ಲ. ಇನ್ನು ಯತ್ನಾಳ್ ಬಣದ ಕೆಲವರೆಲ್ಲರೂ BJPಲೇ ಇದ್ದಾರೆ. ಸೊ ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಬರ್ಬೇಕು ಅನ್ನುವಂಥ ಪ್ರಯತ್ನಗಳು ಕೂಡ ನಡೀತಿದ್ದಾವೆ. ಅಷ್ಟರಲ್ಲಿ ಈಗ ಈ ಹೊಸ ವಾರ್ ಶುರುವಾಗಿದೆ, ಅಶೋಕ್ ವರ್ಸಸ್ ವಿಜಯೇಂದ್ರ ಎನ್ನುವಂಥ ವಾರ್. ಅದೇನೋಪ್ಪ BJPಗೂ ಒಳಜಗಳಕ್ಕೂ ಜನ್ಮ ಜನ್ಮಾಂತರದ ಸಂಬಂಧ. ಸೊ ಹಂಗಾಗಿ ಅವರು, ನಾನು ಹೇಳಿದಲ್ಲ, ಬಣಗಳು ಬದಲಾಗಬಹುದು, ವ್ಯಕ್ತಿಗಳು ಬದಲಾಗ್ಬೋದು, ಜಗಳ ಮಾತ್ರ ಪರ್ಮನೆಂಟ್ ಅನ್ನೋ ರೀತಿಯಲ್ಲಿ ಇದೆ ರಾಜ್ಯ BJPಯ ಪರಿಸ್ಥಿತಿ. ಇದು ಸದ್ಯದ ವಿಷಯ. ಅದಕ್ಕೆ ನಾನು ಹೇಳಿದ್ದೆ ಒಂಥರ ಡಿಫ್ರೆಂಟ್ ಸ್ಟೋರಿ ಅಂಥೇಳಿ, ಮತ್ತು ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಹೌದು. ಅದಕ್ಕಾಗಿ ನಿಮಗೆ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.